ಈಗ ಹೋದ್ ಮೀಟಿಂಗು ಈ ಮೀಟಿಂಗಿಗೆ ನಮಗೆ ಇಪ್ಪತ್ಮೂರು ಒಂಬತ್ತು ಸಾವಿರ ಪ್ರೋಗ್ರೆಸ್ ಆಗಿದೆ ಬಹುಶಃ. ರಿಡಕ್ಷನ್ ಇನ್ ಯಾ ರಿಡಕ್ಷನ್ ಇಪ್ಪತ್ತೊಂದನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ಮೂರು ಸಾವಿರ ನಾಲ್ಕುನೂರ ಮೂವತ್ತಾರು ಇತ್ತು. I repeat, on October tenth, October twenty first ಇಪ್ಪತ್ತ ಮೂರು ಸಾವಿರ ನಾಲ್ಕುನೂರ ಮೂವತ್ತಾರು case more than one year pending ಇತ್ತು.
Correct.
ಇವತ್ತು ಹದಿನಾಲ್ಕು ಸಾವಿರ ಏಳ್ನೂರ ತೊಂಬತ್ನಾಲ್ಕಕ್ಕೆ ಇಳಿದಿದೆ. ಅಂದ್ರೆ almost nine and half thousand ಈ ಒಂದು ತಿಂಗಳಲ್ಲಿ ಡಿಸ್ಪೋಸಲ್ ಆಗಿದೆ, ಲೆಸ್ ದೆನ್ ಒನ್ ಮಂತ್ ಅಲ್ಲಿ.
ಹ್ಞೂ yes
ಸೊ ತಾವೇನಾದ್ರೂ ಸ್ವಲ್ಪ ಇದೇ ಕೋಆಪರೇಷನ್ ಕೊಟ್ಟು ಇದೇ ಎಂತೂಸಿಯಾಸಮ್ ಅಲ್ಲಿ ಕೆಲಸ ಮಾಡಿದ್ರೆ ಬ್ಯಾಲೆನ್ಸ್ ಇರೋ ಹದಿನಾಲ್ಕು ಸಾವಿರ we can dispose in matter of two to three months ಅಂತ ಅನ್ಸುತ್ತೆ. I think it is very ನಾವು ಬಹಳ ರೀಚಬಲ್ ರೀಚಬಲ್ ಲಿಮಿಟ್ಸ್ ಅಲ್ಲಿ ಇದೆ, ನಮ್ಮ ಕೈಗೆಟುಕುವ ಅಂತರದಲ್ಲಿ ಇದೆ. ಸೊ ಇನ್ನು ಒಂದು ಎರಡು ತಿಂಗಳು ಮ್ಯಾಕ್ಸಿಮಮ್ ಇದೇ ರೀತಿ ತಾವು ಎಫರ್ಟ್ ಹಾಕಿದ್ರೆ I think will make historic progress. So cooperation ಮಾಡಿದೀರಾ, ಧನ್ಯವಾದ. ಪ್ಲೀಸ್ ಇನ್ನೊಂದು ಟೂ ಮಂತ್ಸ್ ಇದೇ ತರ ಫೋಕಸ್ಡ್ ಆಗಿ ದಯವಿಟ್ಟು ಮಾಡಬೇಕು ಅಂತ ರಿಕ್ವೆಸ್ಟ್. ಇಷ್ಟರಲ್ಲಿ ರಾಜ್ಯದಲ್ಲಿ ಒಟ್ಟು ಎಸ್ ಎ ಸಿಗಳು ಎಷ್ಟಿದ್ದಾರೆ?
Fifty three sir, plus A C courts ಮತ್ತೆ ಈಗ ಲೆವೆನ್ ಮಾಡಿದ್ದೀವಲ್ಲ.
ಫಿಫ್ಟಿ ಐವತ್ತೇಳು ಐವತ್ತೇಳು ವಿ ಸಿ ಸಾರಿ ಎ ಸಿಗಳಿದ್ದಾರೆ.
Sir,
ಅದರಲ್ಲಿ ಮೇಜರ್ ಪೆಂಡೆನ್ಸಿ ಇರೋದು ಎಲ್ಲ ಒಂದು ಇಪ್ಪತ್ತು ಎಪ್ಪತ್ತು ಎ ಸಿಗಳು ಅಲ್ಲ, ಸ್ಪೆಷಲ್ ಬಿಟ್ಟು.
ಸೆವೆಂಟಿ ಆಗ್ತದೆ. ಸ್ಪೆಷಲ್.